ಏಯ್ ಬೇಡ ಬೇಡ, ಕಂಪ್ಲೇಂಟ್ ಆಗತ್ತೆ, ಕಂಪ್ಲೇಂಟ್ ಆಗತ್ತೆ.
ನೋಡಿ ಗೈಸ್, ಎಲ್ಲ ಬರೀ ಹುಡುಗಿರೆ. Shubhangi, Harshita, Kavitha, Kanika, wine store Raghu, Raghu <laughs> sorry Raghu wine store ಅವ್ರು ಇಲ್ಲಿದ್ದಾರೆ.
Underwear.
Good morning friends, welcome back to my new vlog. ನಾನು ನಿಮ್ಮ ಮನೆಯ ಮಗ ಸುಜಿತ್ ಮಾತಾಡ್ತಾ ಇದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ಇನ್ನೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಐಟರ್ನರಿ ಏನಪ್ಪ ಅಂದರೆ, ಬೆಳಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಫುಲ್ಲು ನಾಷ್ಟಕ್ಕೆ ಹೋಗ್ತಾ ಇದ್ದೀವಿ. ಯಾಕಂದರೆ 2 ದಿವಸದಿಂದ ನಾವು ನಾಷ್ಟನೇ ಮಾಡಲಿಲ್ಲ ಇಲ್ಲಿ, ಸುಮ್ಮನೆ ವೇಸ್ಟ್ ಆಗೋಯ್ತು ನಾಷ್ಟ. ಲೇಟಾಗಿ ಬರ್ತೀವಿ ರಾತ್ರಿ ಹೊತ್ತು, ಬೆಳಗ್ಗೆ ಲೇಟಾಗಿ ಎದ್ದೊಳ್ತೀವಿ, ಅದಕ್ಕೋಸ್ಕರ ನಾಷ್ಟ ಮಾಡೋಕ್ಕೆ ಆಗಿಲ್ಲ. ಸೊ ಇವಾಗ ನಾಷ್ಟ ಮಾಡಲೇಬೇಕು ಅಂದ್ಬಿಟ್ಟು ಅಲಾರಾಮೆಲ್ಲ ಇಟ್ಕೊಂಡು ಎದ್ದು ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾನು ನಮ್ಮ ಹುಡುಗ. ನೋಡಿ ಇವತ್ತು ಇವನ್ ಬರ್ಡೇ ಬೇರೆ. ಮುಂಚೆ ಹ್ಯಾಪಿ ಬರ್ಡೇ ಕಣೋ.
Thank you.
Okay friends, ಇವಾಗ ಬಂದಿದ್ದೀವಿ ಎಲ್ಲಿಗೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಅಂತೇಳಿ. ಬ್ರೇಕ್ಫಾಸ್ಟಲ್ಲಿ ಪ್ಲೇಟ್ ಎತ್ಕೊಂಡಿದ್ದೀನಿ, ಬನ್ನಿ ನೋಡೋಣ ಏನೇನಿದೆ ಬ್ರೇಕ್ಫಾಸ್ಟು ಅಂತ. ಫಸ್ಟ್ ಇಲ್ಲಿಂದ ಶುರು ಮಾಡಿದ್ರೆ ಇದನ್ನು ಎಲ್ಲ ಚಟ್ನಿ ಇಟ್ಟಿದ್ದಾರೆ. ಆಮೇಲೆ ಇಲ್ಲಿ ಇಡ್ಲಿ ಇದೆ, ತಡ್ಕ ಇಡ್ಲಿ ಅಂತೆ, ವಡೆ, ಟೊಮೊಟೊ ಬಾತು, ಸಾಂಬಾರು, ಇದಿಷ್ಟು ಇಟ್ಟಿದ್ದಾರೆ. ಸೊ ನೋಡಿ ಹಂಗೆ ಏನೇನಿದೆ ಅಂತ. ಗೈಸ್, ಬ್ರೇಕ್ಫಾಸ್ಟ್ ಹಾಕೊಬಂದೆ. ಏನು ಎಷ್ಟೊಂದು ವೆರೈಟಿ ಇದ್ದಾಗ ಏನು ಹಾಕೋಬೇಕು ಅಂತಲೇ ಗೊತ್ತಾಗಲ್ಲ, ಅದು ಪಕ್ಕ ಎಲ್ರಿಗೂ ಹಂಗೆ ಆಗಿರುತ್ತೆ. ಸೊ ನನಗೂ ಹಂಗೆ ಆಯಿತು. ಅದಕ್ಕೋಸ್ಕರ ಏನು ಹಾಕೋಬೇಕು ಅಂತ ಗೊತ್ತಾಗದೆ ಮಾಮೂಲಿ ಇಡ್ಲಿ ವಡೆನೇ ಹಾಕೊಂಬಂದಿದ್ದೀನಿ ನೋಡಿ, ಇಡ್ಲಿ ವಡೆ ಪಕೋಡ. ಸೊ ಬನ್ನಿ ಅದನ್ನೇ ತಿನ್ನೋಣ, ಅದಾದಮೇಲೆ ಏನು ತಿನ್ನಬೇಕು ಅಂತ ಯೋಚನೆ ಮಾಡೋಣ. ಓಕೆ ಫ್ರೆಂಡ್ಸ್, ಇಡ್ಲಿ ವಡೆ ತಿಂದ್ವಿ, ಆಮೇಲೆ ಪಡ್ಡು ತಿಂದ್ವಿ, ಆಮೇಲೆ ಆಮ್ಲೆಟು ತಿಂದ್ವಿ. ಇವಾಗ ಏನು ತಿನ್ನೋದು ಅಂತ ಯೋಚನೆ ಮಾಡೋಣ ಬನ್ನಿ. ಡಿಫ್ರೆಂಟ್ ಟೈಪ್ಸ್ ಆಫ್ ಟೀ ಮಾಡ್ತಾರೆ. ಆಮೇಲೆ ಇದೆಲ್ಲ ಫ್ರೂಟ್ಸು, ಆಮೇಲೆ ಇದೆಲ್ಲ ಡೆಸರ್ಟ್ಸು. ಡೆಸರ್ಟ್ಸ್ ನೋಡ್ಬೋದು ನೋಡಿ, ಬನಾನಾ ವಾಲ್ನಟ್ ಟೀ ಕೇಕ್ ಅಂತೆ, ಮಿಲೆಟ್ ಕೋಕ್ ಅಂತೆ, ಇದಂತೆ. ಸೊ ತುಂಬ ತುಂಬ ಅಂದರೆ ತುಂಬ ಐಟಮ್ಸ್ ಇದೆ ಇಲ್ಲಿ, ನೀವು ನೋಡ್ಬೋದು ನೋಡಿ. ಏನು ತಿನ್ಬೇಕಂತಲೇ ಗೊತ್ತಾಯ್ತಲ್ಲ. ನಾನೊಂದು ಕೋಲ್ಡ್ ಕಾಫಿ ಇಟ್ಕೊಂಡಿದ್ದೀನಿ. ಇಲ್ಲಿ ಫ್ರೂಟ್ಸು, ಕೆಲಾಕ್ಸು, ಇದು ಮಾಮೂಲಿ ಯೋಗರ್ಟ್ಸು ಎಲ್ಲ ಥರ ಐತೆ ಗುರು ಒಟ್ಟಿನಲ್ಲಿ. ಇಲ್ಲೂ ಏನೇನೋ ಐತೆ. ಆಮೇಲೆ ಇಲ್ಲಿ ಫ್ರೆಶ್ ಫ್ರೂಟ್ ಜ್ಯೂಸು ಐತೆ ನೋಡಿ ಇಲ್ಲಿ. ಇನ್ನು ಚೀಸು, ಚೀಸ್ ಕೇಕು, ಪೈನಾಪಲ್ ಜ್ಯೂಸ್ಗಳು ಎಲ್ಲ ಐತೆ. ಬನ್ನಿ, ನಾನಂತೂ ಕೋಲ್ಡ್ ಕಾಫಿ ತೊಗೊಂಡು ತಿರುಗ್ತಾ ಇದ್ದೀನಿ ನೋಡಿ. ಟೇಕ್ ಅವೇ ಗ್ಲಾಸಲ್ಲೇ ತೊಗೊಂಡು ಹೋಗ್ಬೇಕಂತೆ. ಸೊ ಅದಕ್ಕೋಸ್ಕರ ಟೇಕ್ ಅವೇ ಗ್ಲಾಸಲ್ಲೇ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ತುಂಬಿಸ್ಕೊಂಡು ಹೋಗ್ತಾ ಇದ್ದೀನಿ ಕೋಲ್ಡ್ ಕಾಫಿನ. ಇವಾಗ ಲಗೇಜ್ ಎತ್ಕೊಂಡು ಹೋಗೋ ಟೈಮು ತುಂಬ ಟೈಮ್ ಆಗಿಬಿಟ್ಟಿದೆ, ಬನ್ನಿ ಹೋಗೋಣ.
ಬ್ರೇಕ್ಫಾಸ್ಟ್ ಆಯಿತು, ಲಗೇಜ್ನು ತೊಗೊಬಂದು ಆಚೆ ಲಾಬಿಲಿ ಇಟ್ಟಾಯಿತು, ಚೆಕ್ಔಟ್ ಆಯಿತು, ಎಲ್ಲ ಆಯಿತು. ಈಗ ವಾಪಸ್ಸು ಏರ್ಪೋರ್ಟ್ಗೆ ಹೋಗೋ ಟೈಮ್ ಬಂದಿದೆ. ಸೊ ಕಾರ್ ಬಂದಮೇಲೆ ಹೋಗೋಣ ಬನ್ನಿ. ಕ್ಯಾಬ್ ಅಲ್ಲ ಇದು, ಇದು ಬೇರೆಯೇ ಇದೆ. ಓಕೆ ಬನ್ನಿ ಹೋಗೋಣ. ಲಗೇಜ್ ಎತ್ತಿ ಹಾಕೋ ಟೈಮು ಕಾರ್ಗೆ. ಗೈಸ್ ಬನ್ನಿ ಗೈಸ್ ಹೋಗೋಣ. ಇವಾಗ ನಾವು ಹೋಗ್ತಾ ಇರೋದು ಮೋಪಾ ಏರ್ಪೋರ್ಟ್ಗೆ ವಾಪಸ್ಸು. ಸೊ ಮೋಪಾ ಏರ್ಪೋರ್ಟಿಂದ ಬೆಂಗಳೂರು 1 hour journey.
Hi Sonakshi, good morning.
Guys ಇವ್ ನನ್ನ ಮಗ ಕಾರಲ್ಲೂ ಕುತ್ಕೊಂಡು ಮೀಟಿಂಗ್ ಮಾಡ್ತಾನೆ ಗೈಸ್. ನೋಡಿ ಗೈಸ್, ಯಪ್ಪ ಏನ್ ನನ್ನ ಮಗ ಇರ್ಬೇಕು ಹೇಳು.
What's happening?
ಅದು ಬರೀ ಹುಡುಗಿರ ಹೆಸ್ರೇ ಸೋನಾಕ್ಷಿ ಅನ್ಕೊಂಡು.
So Prajwal is it?
Hi Sonakshi, hi
ಬರೀ ಇಂಥದೆಯಾ.
Prajwal is there?
Prajwal, hello, ಎಲ್ಲಿದ್ಯಪ್ಪ?
He is Gandu. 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 He is proper Gandu. Him is proper Gandu.
Okay, over to you, Shubhangi.
Hi Shubhangi.
ಇನ್ನು ಎಷ್ಟ್ ಕೆಲ್ಸವೇ ನೀನ್ ದೆಂಗಿಸ್ಕೊಳಕ್ಕೆ? ನನಗೆ ಹೇಳಕ್ ಬಾ, ಹೇಳೋನ್ಗೆ ಉಗಿದ್ಬಿಟ್ಟು.
ನಿಜವಾಗ್ಲೂ ಮಾತಾಡ್ತೀನಿ ಲೋಫರ್.
ಹ್ಞೂ, ನಾನೇನು ಸುಳ್ಳು ಹೇಳದ್ನ? ತೋರ್ಸು,
ಸತ್ಯ ನಂದಾಯ್ತು ಮೀಟಿಂಗ್.
ಕೊಡಿಲಿ ಶುಭಾಂಗಿ ಎಲ್ಲ ತೋರಿಸ್ತೀನಿ ಕೊಡೋ, ನೋಡ್ತೀನಿ ಕೊಡೋ. ಗೈಸ್ ಇಲ್ಲಿ ನೋಡಿ ಗೈಸ್, ಎಲ್ಲ ಬರೀ ಹುಡುಗಿರೆ. ಶುಭಾಂಗಿ, ಹರ್ಷಿತಾ, ಕವಿತಾ, ಕನಿಕಾ. ಯಪ್ಪ ಏನೋ ಇಷ್ಟು ಜನ ಅವ್ರೆ.
ಹೃದಯನ ಯಾವ ರೇಂಜಲ್ಲಿ ನೆಗ್ತಾವ್ ನೋಡು, ಹೋಗ್ ಹೋಗು.
ಇರೋ ಇರೋ ಸೌಂಡ್ ಕೇಳಿಸ್ಕೊಳ್ಳೋಣ, ಕೇಳಿಸ್ಕೊಳ್ಳೋಣ, ಇರೋ ಸೌಂಡ್ ಕೇಳಿಸ್ಕೊಳ್ಳೋಣ, ಇರೋ ನಿಮಿಷ.
ನಾನು ಕೊಡ್ತೀನಿ.
Find out the links or the resources for the gap content so that we can plan this.
ಹಾಂ ನೋಡಿ ಗೈಸ್, ರಿಯಲ್ ಆಗಿ ಮೀಟಿಂಗ್ ಮಾಡ್ತಾವ್ರೆ. ಎಲ್ಲ ಬರೀ ಹುಡುಗಿರೇ. ನನ್ನ ಮಗ ಇರೋ ಅಲ್ಲೂ
Okay.
Mute ಮಾಡಿದ್ರು ಗುರು.
Harshita Bajaj? Good morning, everyone. So on the previous working day, I was involved in finalizing all the videos and conducting
guys ಇವಾಗ ಎಂಟರ್ಟೈನ್ಮೆಂಟ್ ಅಂದ್ರೆ ಏನ್ ಮಾಡ್ಬೋದು ನಾವು?
ಏ, ಒಂದು ಡಿಸ್ಟರ್ಬ್ ಆಗತ್ತೋ.
ಸೈಲೆನ್ಸ್ ಸೈಲೆನ್ಸ್.
ಡ್ರೈವರ್ ವೀಲ್ ಸೇರಿಸ್ಬಿಡ್ತೀನಿ ನಾನು. ಡ್ರೈವರ್ ವೀಲ್ ಸೇರಿಸ್ಬಿಡ್ತೀನಿ ನಾನು.
ಉಗಿರಿ ಮಕ್ಕೆ.
ಇಲ್ಲ ಇಲ್ಲ.
Okay, Harshita.
ನೀನ್ ಏನ್ ಬೇಕೋ ಮಾಡ್ಕೊ, ಮ್ಯೂಟಲ್ಲಿ ಇಟ್ಕೋ ಅಷ್ಟೇ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಲೋ ನಿನ್ನ. ಏಯ್ ಬೇಡ ಬೇಡ, ಕಂಪ್ಲೇಂಟ್ ಆಗತ್ತೆ, ಕಂಪ್ಲೇಂಟ್ ಆಗತ್ತೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಏನೋ ವಿಡಿಯೋ ಮಾಡ್ದೇನೋ, ಆನ್ ಮಾಡ್ದೇನೋ ಲೋ ನಕ್ಕನ್.
ಯಾವ ಕರ್ಮ ಮಾಡಿದ್ನು? ನಮ್ಮ ಅಣ್ಣ ತಮ್ಮದಿರು ಒಂದ್ ಮಾತು ಬೈಲಿಲ್ಲ, ನಮ್ಮ ತಾಯಿ ಒಂದ್ ಮಾತು ಬೈಲಿಲ್ಲ, ನಮ್ಮ ತಂದೆ ಒಂದ್ ಮಾತು ಬೈಲಿಲ್ಲ.
ನೀನೇ ತಾನೇ ಹೇಳಿದ್ದು ಏನ್ ಬೇಕಾದ್ರೂ ಮಾಡು, ಅನ್ಮ್ಯೂಟ್ ಮಾಡ್ಕೊಂಡು ಮಾಡು ಅಂತ. ನೀನ್ ಹೇಳಿದ್ರೆ ನಾವು ಮಾಡದೇ ಇರಕ್ಕಾಯ್ತಾಯ್ತಾ?
ಕರ್ಮ ಗುರು ಒಂದು. ಬಿಡು ಹೋಗ್ಲಿ,
ತೋರ್ಸ್ಬಿಟ್ಟಿರುವೆ ರೋಡು ಡ್ರೈವರು ಎಲ್ಲಾರು ಸೈಲೆಂಟಾಗಿ ಕೂತಿದ್ದಾಗ ತೋರ್ಸ್ಬಿಡ್ಬೇಕು ಕೊಡು ನಿನ್ ಲೀಲೆಗಳನ್ನ.
ಬೇಡಪ್ಪ, ಫೋನ್ ಅದಕ್ಕೆ ಕೊಡಲ್ಲ ಬಿಡು. ಮೀಟಿಂಗ್
ಗೈಸ್, ಇನ್ನೊಂದ್ಸರಿ ಯಾರ ಮುಂದೆ ನಮ್ಮ ಹುಡುಗ ಪವನ್ಗೂ ಹಿಂಗೆ ಮಾಡೋದು, ಯಾರಾದ್ರೂ ನನ್ನ ಮುಂದೆ ಮೀಟಿಂಗ್ ಮಾಡ್ತಾ ಇದ್ರೆ ಇದೇ ಕೆಲಸ ಫಿಕ್ಸು.
ಕ್ಲೈಂಟ್ ಮೀಟಿಂಗ್ ಬಾರೋ, ನಿಂಗೆ ಐತೆ ಬಾರೋ. ಇವಾಗ ಬರ್ತೀಯಲ್ಲ ಫ್ಲೈಟ್ ಅಲ್ಲಿ ಬಾ, ನಿಂಗೆ ಐತೆ.
ವೆಕೇಶನ್ಗೆ ಬಂದಾಗ ಮಜಾ ಮಾಡಕ್ ಬರ್ಬೇಕು.
ಓ
ಅದನ್ನ ಬಿಟ್ಟು ಇಲ್ಲಿ ಬಂದು ಒಂದ್ ದಿವಸನೂ ರಜಾ ಹಾಕಿಲ್ಲ ಗೈಸ್, ಎಲ್ಲ ಟೈಮಲ್ಲೂ ಕೆಲಸ ಮಾಡ್ಬಿಟ್ಟವನೆ. ಓಕೆ ಫ್ರೆಂಡ್ಸ್, ಫೈನಲಿ ಏರ್ಪೋರ್ಟಿಗೆ ಬಂದ್ವಿ. ಬನ್ನಿ ಇವಾಗ ಇಳಿಯೋ ಟೈಮು ನೋಡೋಣ. ರಾಯಲ್ ಫೀಲಲ್ಲಿ ಮರ್ಸಿಡೀಸಲ್ಲಿ ಇಳಿತಾ ಇದೀವಿ ನೋಡಿ, GL 350. Tada tada. Friends, ಇವಾಗ ಮುಗೀತು, ಬೋರ್ಡಿಂಗ್ ಟೈಮ್ ಆಗ್ಬಿಟ್ಟಿದೆ. ಲಾಸ್ಟ್ ಬೋರ್ಡಿಂಗ್ ನೋಡಿ, ಹೆವಿ ಟೈಮ್ ಆಗ್ಬಿಟ್ಟಿದೆ, ನೋಡೋಣ ಬನ್ನಿ.
ಓ ಹೆಣ್ಮಗು ಹೆಣ್ಮಗು, ಓ ಮಗು ಸಖತ್ತಾಯ್ತು ಆಲೆ.
ಇನ್ಫ್ಲೈಟ್ ಮೀಲ್ ಬಂದಿದೆ ನೋಡಿ. ಇನ್ಫ್ಲೈಟ್ ಮೀಲ್ ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಫಸ್ಟ್ ಟೈಮ್ ಈ ಥರ ನೋಡ್ತಾ ಇರೋದು. ಹಿಂಗೆ ಬುಕ್ ಮಾಡಿದ್ರೆ ಹಿಂಗೂ ಕಳಿಸ್ತಾರೆ ಅಂತ ಗೊತ್ತಿರಲಿಲ್ಲ ನೋಡಿ.
ಬಿಡಿ, ನೀನು ಮಿಕ್ಕಂಡಿರಪ್ಪ ನೀನು.
ನೋಡಿ ಗೈಸ್, ಕೊಟ್ಟೋಳು ಕ್ಯೂಟ್ ಆಗಿದ್ಲಂತೆ. ನನ್ನ ಮಕ್ಳು ಏನು ನನ್ನ ಮಕ್ಕಳು
ಹಾ ಹಾ ಹಾ. ನಿಮ್ಮ ಅಪ್ಪ ಅಮ್ಮ ನಿನ್ನನ್ನು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ.
ಚೆನ್ನಾಗಿದೆ. ಸೊ ಓಪನ್ ಮಾಡೋಣ ಬನ್ನಿ, ಏನಿದೆ ಒಳಗಡೆ ಗೊತ್ತಾಗುತ್ತೆ.
ಥರ ಇದೆ. ಇವಾಗ ಇದನ್ನ ತಿನ್ನೋ ಟೈಮು, ನೋಡೋಣ ಬನ್ನಿ ಯಾವ ಥರ ಇರುತ್ತೆ ಅಂತ. ಆದರೂ ತುಂಬ ಅಂದರೆ ತುಂಬ ಕ್ಯೂಟಾಗಿದೆ ಈ ಬ್ಯಾಗು, ಮನೆಗೆ ತೊಗೊಂಡು ಹೋಗ್ಬೋದು ಏನಾದರೂ ಇಟ್ಕೊಳ್ಳೋಕ್ಕೆ. ಸೊ ಆ್ಯಕ್ಚುಲಿ ನನಗೇನು ಇವಾಗ ತಿನ್ನೋಕೆ ಮೂಡಿಲ್ಲ, ಹಿಂಗೆ ವಾಪಸ್ ಎತ್ತಿಟ್ಬಿಡ್ತೀನಿ. ಹೋಗ್ಬೇಕಾದ್ರೆ ತೊಗೊಂಡೋಗ್ಬಿಟ್ಟು ಯಾರಿಗಾದ್ರೂ ಕೊಡೋಣ. ಕ್ಲೌಡ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಅಲ್ಲಿ ತೋರಿಸು ಕ್ಲೌಡ್ಸ್ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಬೆಂಗಳೂರು ಬಂತು ಗೈಸ್, ಯಾರೋ ಮಲಗಿದ್ರು ಅದಕ್ಕೋಸ್ಕರ ಹಂಗೆ ಹೇಳಿದೆ ಅಷ್ಟೇ. ಗೈಸ್ ಲೊಕೇಶನ್ಗೆ ಬಂದೆ, ನೋಡ್ಬೋದು ಲೊಕೇಶನ್
ನಿಂಗುತ್ತಾರೆ ಅಂತ ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ.
ಅಷ್ಟೇ. ಗೈಸ್ ಇಲ್ಲೆಲ್ಲ ಈವೆಂಟಲ್ಲಿ ವ್ಲಾಗ್ ಮಾಡೋದೇ ಕಷ್ಟ ಆಗ್ಬಿಟ್ಟೈತೆ, ಬನ್ನಿ ನೋಡೋಣ.
ಯಾವುದೇ ಅಶರೀರವಾಣಿ.
ಅಲ್ಲಿ ಅಲ್ಲಿ ತಿನ್ನಿಸ್ತವ್ರೆ. ಈವೆಂಟ್ ಎಲ್ಲ ಮುಗೀತು, ಲಾಸ್ಟ್ ಕಪಲ್ ಶೂಟ್ ನಡೀತಾ ಇದೆ ನೋಡಿ. ಕಪಲ್ ಶೂಟ್ ಯಾವ ಥರ ನಡೀತಾ ಇದೆ ಅಂತ.
ಸ್ಮೈಲ್, ಕ್ಲೋಸ್ ಆಗಿ ಸ್ಮೈಲ್ ಮಾಡಿ, ಲಾಫ್ ಮಾಡಿ, ಇಬ್ರು ಜೋರ ನಗಬೇಕು, ಜೋರ್ ನಗಬೇಕು, ಸ್ಮೈಲ್ ಮಾಡಿ, ನೋಸು ನೋಸ್ ಟಚ್ ಆಗಲಿ, ಟಿಗಲ್ ಮಾಡಿ, ಕ್ಲೋಸ್ ಆಗಿ nose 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 touch ಮಾಡಿ, ನೋಸ್ ನೋಸ್ ಟಚ್ ಮಾಡಿ, ಟಿಗಲ್ ಮಾಡಿ, ನೋಸ್ ನೋಸ್ ಟಿಗಲ್ ಮಾಡಿ.
ಹೆಡ್ ಕ್ಲೋಸ್ ಬರ್ರಿ, head close. ಹಾಗೆ ಇರಿ ಮೇಡಮ್, ಹಾಗೆ ಲುಕ್ ಫೇಸ್ ಟು ಫೇಸ್ ನೋಡಿ. Yes, smile smile.
Okay friends, event ಎಲ್ಲ ಮುಗೀತು. ಈವೆಂಟ್ ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇದ್ದೀನಿ ಮನೆ ಕಡೆ. ಮನೆ ಕಡೆನೇ ಹೋಗಿಲ್ಲ. ಸೊ ಇಷ್ಟೊತ್ತಾಯಿತು, 5:15 ಆಗೋಗಿದೆ ಈವೆಂಟ್ ಮುಗಿಯೋಷ್ಟರಲ್ಲಿ. ಸೊ ಅವರೆಲ್ಲ ಬಾಯ್ ಹೇಳಿ ಎಲ್ಲ ಮುಗಿಸಿ ವಾಪಸ್ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಆ್ಯಕ್ಚುಲಿ ಇವತ್ತು ನಾನು ಕಾರ್ ತಂದಿಲ್ಲ, ನಮ್ಮ ಹುಡುಗ ಕಾರ್ ತಂದ, ಅವ್ನ ಕಾರಲ್ಲೇ ಹೋಗ್ಬೇಕು ನಾವು. ಓಕೆ ಫ್ರೆಂಡ್ಸ್, ಈವೆಂಟ್ ಮುಗೀತು. ಈವೆಂಟ್ ಮುಗಿಸ್ಕೊಂಡು ವಾಪಸ್ಸು ಊಟ ಮಾಡೋಣ ಅಂತ ಬಂದ್ವಿ. ಯಾಕಂದರೆ ಯಾರೂ ಊಟ ಮಾಡಿರಲಿಲ್ಲ, 5:30 ಆಗೋಗಿತ್ತಲ್ಲ, ಅದಕ್ಕೋಸ್ಕರ ಇಲ್ಲೇ ಮಲೆನಾಡು ಅಂತ ಏನೋ ಸಿಕ್ತು. ಸೊ ಅದಕ್ಕೋಸ್ಕರ ತಿನ್ನೋಣ ಅಂತ ಬಂದ್ವಿ. ಬನ್ನಿ ಒಳಗಡೆ ಹೋಗಿ ಆರ್ಡ್ರ್ ಮಾಡೋಣ, ಏನಿದೆ ಅಂತ ನೋಡೋಣ. ಓಕೆ ಫ್ರೆಂಡ್ಸ್, ಊಟ ಮಾಡಿದ್ವಿ. ಊಟ ಭರ್ಜರಿಯಾಗಿ ಮಾಡಿದ್ವಿ. ನೀರು ದೋಸೆ, ಗೀ ರೋಸ್ಟು, ಮುದ್ದೆ ಎಲ್ಲ ತಿಂದ್ವಿ. ಇವಾಗ ಹೊರಡೋ ಟೈಮು, ಬನ್ನಿ ಹೋಗೋಣ. ಇವತ್ತು ನಮ್ಮ ಅಕ್ಷಯ್ ಬರ್ಡೇ ಬೇರೆ ಇದೆ. ಏನು ಪ್ಲ್ಯಾನು ಇಲ್ಲಿಂದ ಅಂತ ಗೊತ್ತಿಲ್ಲ, ನೋಡೋಣ.
ನನ್ನ ಗಾಡಿ ಟೈರ್ ಹೋಗ್ಬಿಟ್ಟಿತ್ತು, ಅದಕ್ಕೆ MRF ಅಲ್ಲಿ ಟೈರ್ ತೊಗೊಳಕ್ಕೆ ಬಂದೆ. ಟೈರ್ ತೊಗೊಂಡೆ, 2000 ರೂಪಾಯಿ ಗೈಸ್. ಹೊಟ್ಟೆ ಎಲ್ಲ ಉರಿತೈತೆ. 2000 ರೂಪಾಯಿ, ಅದು 6 ಪಂಚರ್ ಆಗ್ಬಿಟ್ಟೈತೆ. ನಮ್ಮ ಹುಡುಗ ತೊಗೊಂಡೋಗಿ 6 ಪಂಚರ್ ಮಾಡ್ಕೊಂಡು ಬಂದ್ಬಿಟ್ಟವನೆ. ಬನ್ನಿ ಫ್ರೆಂಡ್ಸ್, ನಾನು ವಾಪಸ್ಸು ಈವೆಂಟಿಂದ ಬಂದು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ನಮ್ಮ ಬಿಸ್ಕಿನ್ ಸ್ವಲ್ಪ ಮಾತಾಡಿಸ್ಕೊಂಡು ನಾನು ರೆಡಿ ಆಗಿ ಇವತ್ತು ಅಕ್ಷಯ್ ಬರ್ಡೇ ಸೆಲೆಬ್ರೇಟ್ ಮಾಡಕ್ ಹೋಗ್ತಾ ಇದೀವಿ. ಸೊ ನಮ್ಮ ಹುಡುಗರು ಬಂದು ನನ್ನ ಕಾರ್ ನಮ್ಮ ಹುಡುಗನ ಮನೇಲಿ ಹಾಕಿದ್ನಲ್ಲ, ಅವ್ನು ತಗೊಂಡ್ಬಂದು ನನ್ನ ಪಿಕ್ ಮಾಡ್ದ. ಸೊ ನಮ್ಮ ಇನ್ನೊಬ್ರು ಸ್ನೇಹಿತರನ್ನ ಪಿಕ್ ಮಾಡಕ್ ಬಂದಿದೀವಿ. ಅವರಂತೂ ಕರ್ನಾಟಕ ಫೇಮಸ್ಸು, ಪಕ್ಕ ನಮ್ಮ ಥರ RCB fan. ಯಾರು ಅಂತ ಗೆಸ್ ಮಾಡಿ ನೋಡೋಣ. ಒಂದೇ ಸ್ವಲ್ಪ ಟೈಮ್ ಇದೆ ಗೆಸ್ ಮಾಡಕ್ ನಿಮ್ಗೆ. ಸೊ ಅವ್ರನ್ನ ಪಿಕ್ ಮಾಡಕ್ ಬಂದಿದೀವಿ. ಅವ್ರನ್ನ ಪಿಕ್ ಮಾಡ್ಕೊಂಡು ಅವ್ರನ್ನೂ ನಮ್ಮ ಹುಡುಗನ ಬರ್ಡೇಗೆ ಹಾಕೊಂಡು ಹೋಗ್ತಾ ಇರೋದೆ ಇವಾಗ. ಬನ್ನಿ ಹೋಗೋಣ. ಓಕೆ ಗೈಸ್, ನಾವು ನಮ್ಮ ಸ್ನೇಹಿತರನ್ನ ಪಿಕ್ ಮಾಡಿದ್ವಿ. ಯಾರು ಅಂತ ತಿಳಿಸೋ ಟೈಮ್ ಬಂದಿದೆ. ನಮ್ಮೆಲ್ಲರ ಪ್ರೀತಿಯ ವೈನ್ ಸ್ಟೋರ್ ಖ್ಯಾತಿಯ RCB ಪಕ್ಕ ಅಭಿಮಾನಿ wine store Raghu sorry Raghu wine store ಅವ್ರು ಇಲ್ಲಿದ್ದಾರೆ.
ನಮಸ್ಕಾರ ಎಲ್ರಿಗೂ,
ಸ್ವಾಗತ,
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಸ್ವಾಗತ, ಸುಸ್ವಾಗತ.
thank you. ಎಲ್ಲ ಎತ್ತಾಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಇವತ್ತು ನಮ್ಮ ಅಕ್ಷಯ್ ಬರ್ಡೇ, ಇವ್ರಿಗೂ ಗೊತ್ತಿಲ್ಲ ಎಲ್ಲಿ ಅಂತ.
ಇವ್ರಿಗೂ ಗೊತ್ತಿಲ್ಲ,
ಇವತ್ತು ನಮ್ಮ ಅಕ್ಷಯ್ ಬರ್ಡೇಗೆ ಹೋಗ್ತಾ ಇದೀವಿ.
ಎಲ್ಲರಿಗೂ ಒಟ್ನಲ್ಲಿ ಸರ್ಪ್ರೈಸ್.
ಆಮೇಲೆ ಇನ್ನೊಬ್ರು ನಮ್ಮ ಹಾರ್ಟು, ಕಿಡ್ನಿ, ಲಿವರು ಎಲ್ಲದಕ್ಕೂ ಹತ್ರ ಆಗಿರೋ ಒಬ್ರು ಸ್ನೇಹಿತರು ಇದ್ದಾರೆ. ಅವ್ರನ್ನ ಎಲ್ಲೂ ರಿವೀಲ್ ಮಾಡಿಲ್ಲ, ಯಾಕಂದ್ರೆ ಅವ್ರು 75 days hard day challenge ಮಾಡ್ತಾ ಇದ್ದಾರೆ.
75 days hard day ಮಾಡ್ತಿದಾರ?
ಹಾ ಹೌದು, ಮಾಡ್ತಾವ್ರೆ.
Hard day challenge.
ಹೌದು,
So first day ಇಂದ ಹಾರ್ಡ್ ಆಗಿರೋದು. I mean ಇನ್ನು ಮನಸ್ಸಪ್ಪ ಮನಸ್ಸು.
ಅದನ್ನಪ್ಪ ಏನ ಹಾಡಂತ ಕೇಳ್ತಿರೋದು, ಮನ್ಸು ಗಟ್ಟಿ ಮಾಡ್ಕೊಂಡಿದ್ದಾರೆ ಮನ್ಸನ್ನ.
ಮನಸ್ಸು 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 ಗಟ್ಟಿ ಗಟ್ಟಿ ಮನಸ್ಸನ್ನ ನಾವು ಹಾಳ್ ಮಾಡಕ್ಕೆ ಅಂತ ಹೋಗ್ತಾ ಇದೀವಿ. ಸೊ ನೋಡಿ, ಇವರೇ ನಮ್ಮ ಹೇಳ್ದ್ನಲ್ಲ ಪ್ರೀತಿಯ ಖ್ಯಾತಿಯ, ಅದು ಬೇರೆ. ಇವರು ಆಟೋ ಲಿವರು ಕಿಡ್ನಿ ಕಳ್ಳು ಪಚ್ಚಿ ಎಲ್ಲದರಲ್ಲೂ ಫ್ರೆಂಡ್ ಆಗಿರುವಂತ ನಮ್ಮ ಗಿರೀಶ್ ಅವರು. ಇವ್ರು ಹೆಂಗೆ ಅಂದ್ರೆ ಇವ್ರ ಬಗ್ಗೆ ಹೇಳಕ್ಕೆ ಆಗಲ್ಲ. ಅಂಡರ್ ಗ್ರೌಂಡಲ್ಲಿ ಸ್ವಲ್ಪ ಅಂಡರ್ವೇರ್ ಅಂತ ಮತ್ತೆ ಅಂಡರ್ ಗ್ರೌಂಡ್ ಅಂದ್ರೆ ನೋಡಿ ಗೈಸ್, ಈ ದೇಹ ನೋಡಿ ಗೈಸ್, ಒಂದ್ಸರಿ ಫ್ಲೆಕ್ಸ್ ಮಾಡ. ಇದು ನೋಡಿ ಗೈಸ್, ಇದು ಏನಿದು ಏನಿದು ಇರು, ವೈಡ್ ಆಂಗಲ್ ಹಾಕೋತೀನಿ, ಕಾಣ್ತಾ ಇಲ್ಲ ಗೈಸ್.
ಸುಮ್ಮನೆ ಶರ್ಟ್.
ನೋಡಿ ಗೈಸ್, ಇದು ತೋಳ ತೊಲೆನಾ ಇದು, ಯಪ್ಪ.
ಸಿಂಹ ಸುಮ್ನೆ ಮಲಗಿದ್ರು ತೋಳುಗಳು ಅಡ್ಡ ಬಂದು ಕೆಣಕ್ತಾನೆ ಇರ್ತವೆ.
ಕಾರ್ನ ಪಾರ್ಕ್ ಮಾಡಿ ನಾವು ಇವಾಗ ಹೋಗ್ತಾ ಇದೀವಿ. ಬನ್ನಿ, ನಾವು ಇವಾಗ ಹೋಗ್ತಾ ಇರೋ ಜಾಗ ಬಂದು ಜೂಲಿಯೆಟ್ ಅಂತ. ಸೊ ಅಕ್ಷಯ್ ಬರ್ಡೇಗೆ ಸೆಲೆಬ್ರೇಟ್ ಮಾಡೋಕ್ಕೆ ಬರೀ ಬಾಯ್ಸ್ ಹೋಗ್ತಾ ಇದೀವಿ ನೋಡಿ. ಬಾಯ್ಸ್ ನಾವು 4 ಜನ ಫ್ರೆಂಡ್ಸು, ಜೊತೆಗೆ ನಾನೊಬ್ಬ.
ರಘು ಅವರು ನಮ್ಮ ಜೊತೆ ಆ್ಯಡ್ ಆಗಿದ್ದಾರೆ. ಸೊ ಬನ್ನಿ ಹೋಗೋಣ, ಯಾವ ಥರ ಸೆಲೆಬ್ರೇಷನ್ ಮಾಡ್ತೀವಿ ಅನ್ನೋದನ್ನ ತೋರಿಸ್ತೀವಿ. ಗೈಸ್, ಇವಾಗ ನಾವು ಬಂದಿರೋ ಮಾಲು ಬಂದು 1MG Lido ಮಾಲು. ಲಿಡೋ ಮಾಲಲ್ಲಿ 5th ಫ್ಲೋರಲ್ಲಿ ಇರುವಂಥದ್ದು ಜೂಲಿಯೆಟ್ ಅಂತ. ಸೊ ಈ ಜಾಗಕ್ಕೆ ಬಂದಿದ್ದೀವಿ. ಬನ್ನಿ, ಈ ಜಾಗ ಯಾವ ಥರ ಇದೆ ಅಂತ ನೋಡೋಣ. ಯಾಕಂದರೆ ನಾನು ಲಿಡೋ ಮಾಲಲ್ಲಿ ಜೂಲಿಯೆಟ್ ಯಾವತ್ತೂ ಬಂದೇ ಇಲ್ಲ. ಸೊ ಇದೇ first time, first experience in Juliet. ನೋಡೋಣ ಬನ್ನಿ. ರೋಮಿಯೋ ನಾನು, ಜೂಲಿಯೆಟ್ ಯಾರು ಅಂತ ಗೊತ್ತಿಲ್ಲ.
ಮನೆ ನೋಡ್ತೀರ.
ಗೈಸ್, ಪಾರ್ಟಿ ಎಲ್ಲ ಮುಗಿಸಿ ಹೊರಡ್ಬೇಕಾದ್ರೆ ಅಲ್ಲಿ ನನ್ನ ಕೆಳಗಡೆ ನನ್ನ ಫ್ರೆಂಡ್ ಒಬ್ಬ ಸಿಗ್ದ. ನನ್ನ ಫ್ರೆಂಡ್ ಸಿಕ್ಕಿದಾಗ ಅವ್ರ ಫ್ರೆಂಡ್ ಒಬ್ರಿದ್ರು. ಅವ್ರ ಫ್ರೆಂಡ್ ನಮ್ಮ ಆಡಿ ಡ್ಯಾನ್ಸ್ ಎಲ್ಲ ನೋಡಿ ಏನೋ ಹೇಳ್ತಾಯಿದ್ರು. ಅವ್ರು ಏನು ಹೇಳಿದ್ರು ಅಂತ ಗೆಸ್ ಮಾಡಿ ನೋಡೋಣ. ಅವ್ರು ನಮಗೆ ಕಾಂಪ್ಲಿಮೆಂಟ್ ಕೊಡ್ತಾವ್ರಾ ಇಲ್ಲ ಬೈತಾವ್ರಾ, ಏನು ಹೇಳಿದ್ರು ಅಂತ ಕರೆಕ್ಟಾಗಿ ಗೆಸ್ ಮಾಡಿ ನೋಡೋಣ. ಓಕೆ ಗೈಸ್, ಪಾರ್ಟಿ ಮುಗಿಸಿ ಮನೆಗೆ ಬಂದ್ವಿ. ಇವಾಗ ವ್ಲಾಗ್ ಎಂಡ್ ಮಾಡೋ ಟೈಮು. ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಏನು ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಹಾಕಿ. ನಾನು ನಿಮ್ಮ ಮನೆ ಮಗ Sujeeth Gowdru signing off. Love you all, keep supporting, take care, bye.